ನಮಸ್ಕಾರ ಸ್ನೇಹಿತರೆ, welcome to G V S Creations YouTube channel. ಭಗವಾನ್ ಶ್ರೀಕೃಷ್ಣನ ಕಥೆಯ ಹಾಗೆ ಅವರ ಚರಿತ್ರೆಯೂ ಕೂಡ ತುಂಬ ರೋಚಕವಾಗಿದೆ. ಹಾಗೆ ಶ್ರೀಕೃಷ್ಣನು ನೋಡಲು ಎಷ್ಟು ಕೋಮಲ ಮತ್ತು ಸೌಮ್ಯವಾಗಿ ಕಾಣುತ್ತಾರೋ ಅಷ್ಟೇ ಶಕ್ತಿಶಾಲಿ ಅಸ್ತ್ರಗಳ ಸ್ವಾಮಿಯೂ ಕೂಡ ಆಗಿದ್ದಾರೆ. ಮತ್ತು ಅವರನ್ನು ಈ ರೀತಿಯೂ ಕೂಡ ಹೇಳಲಾಗಿದೆ, ಭಗವಾನ್ ಶ್ರೀಕೃಷ್ಣನ ಸುದರ್ಶನ ಚಕ್ರಕ್ಕಿಂತ ಇನ್ನೊಂದು ಶಕ್ತಿಶಾಲಿ ಅಸ್ತ್ರ ಈ ಬ್ರಹ್ಮಾಂಡದಲ್ಲಿಯೇ ಇಲ್ಲ. ಯಾವಾಗ ಶ್ರೀಕೃಷ್ಣನು ತನ್ನ ಸುದರ್ಶನ ಚಕ್ರವನ್ನು ಎತ್ತುತ್ತಾರೋ ಅದು ತನ್ನ ಕೆಲಸವನ್ನು ಮುಗಿಸದೆ ಹಿಂತಿರುಗುವುದಿಲ್ಲ. ಅದು ಎದುರುಗಡೆ ನಿಲ್ಲುವವರ ವಧೆ ಮಾಡುವುದಲ್ಲದೆ ಅದು ಅವರ ಶಕ್ತಿ ಮತ್ತು ಆತ್ಮಗೌರವದ ಮೇಲೆಯೂ ದಾಳಿ ಮಾಡುತ್ತದೆ. ಇಂತಹ ಸುದರ್ಶನ ಚಕ್ರದ ಮೇಲೆ ಶಾಸ್ತ್ರಗಳಲ್ಲಿ ಹಲವಾರು ರೋಚಕ ವಿಷಯಗಳನ್ನು ಹೇಳಿದ್ದಾರೆ. ಅದನ್ನು ನಾವು ನಿಮಗೆ ಇವತ್ತು ತಿಳಿಸುತ್ತೇವೆ. ಎಲ್ಲಿಂದ ಬಂತು ಸುದರ್ಶನ ಚಕ್ರ? ಸುದರ್ಶನ ಚಕ್ರಕ್ಕೆ ಸಂಬಂಧಿಸಿದ ಒಂದಲ್ಲ ಅನೇಕ ಕಥೆಗಳಿವೆ ಮತ್ತು ಈ ರೀತಿಯೂ ಕೂಡ ಹೇಳಲಾಗಿದೆ. ಸುದರ್ಶನ ಚಕ್ರವು ಶ್ರೀಕೃಷ್ಣನ ಅಂಶವೇ ಆಗಿದೆ ಮತ್ತು ಈ ಜಗತ್ತಿನ ಪಿತ ನಾರಾಯಣನು ಈ ಶಕ್ತಿಯನ್ನು ಪ್ರಾಪ್ತಿ ಪಡೆಯಲು ಘೋರವಾದ ತಪಸ್ಸನ್ನು ಮಾಡಿದ್ದರು. ಇಷ್ಟೇ ಅಲ್ಲ, ಕತೆಗಳಲ್ಲಿ ಇದನ್ನು ಕೂಡ ಹೇಳಲಾಗಿದೆ. ತ್ರೇತಾಯುಗದಲ್ಲಿ ಭಗವಾನ್ ಶ್ರೀರಾಮನ ಅವತಾರ ಪಡೆದು ಜನಿಸಿದ ಭಗವಾನ್ Vishnu ವಿನ ಶಕ್ತಿಯ ರೂಪದ ಜೊತೆಗೆ ಅವರ ಮೂರು ತಮ್ಮಂದಿರೂ ಕೂಡ ಜನಿಸುತ್ತಾರೆ. ಅವರಲ್ಲಿ ಶತ್ರುಘ್ನನು ದ್ವಾಪರ ಯುಗದಲ್ಲಿ ಸುದರ್ಶನ ಚಕ್ರದ ರೂಪದಲ್ಲಿ ಜನ್ಮ ಪಡೆಯುತ್ತಾನೆ ಮತ್ತು ಅದು ಭಗವಾನ್ ಶ್ರೀಕೃಷ್ಣನ ಎಲ್ಲಕ್ಕಿಂತ ದೊಡ್ಡ ಶಕ್ತಿಯಾಗಿತ್ತು. ಇದರ ಜೊತೆ ಒಂದು ಕಥೆಯ ಪ್ರಕಾರ ಈ ರೀತಿಯೂ ಕೂಡ ಹೇಳಲಾಗಿದೆ. ಅದೇನೆಂದರೆ, ಭಗವಾನ್ Vishnu ವು ತನ್ನ ಆರಾಧ್ಯ ಶಿವನಿಗೆ ಅನೇಕ ಕಮಲದ ಹೂವನ್ನು ಅರ್ಪಿಸುತ್ತಾರೆ ಮತ್ತು ಆ ಸಮಯದಲ್ಲಿ ಒಂದು ಹೂವನ್ನು ಕಳೆದುಕೊಳ್ಳುತ್ತಾರೆ. ಹಾಗಾಗಿ ಶ್ರೀಕೃಷ್ಣನು ಅದರ ಸ್ಥಾನವನ್ನು ತುಂಬಲು ತನ್ನ ಕಣ್ಣನ್ನು ತೆಗೆದು ಶಿವನಿಗೆ ಅರ್ಪಿಸುತ್ತಾರೆ. ಭಗವಾನ್ Vishnu ವು ಈ ರೀತಿ ಮಾಡುವುದರಿಂದ ಶಿವನು ಅವರಲ್ಲಿ ಅತ್ಯಂತ ಪ್ರಸನ್ನರಾಗುತ್ತಾರೆ. ಹಾಗಾಗಿ ಅವರು ಸುದರ್ಶನ ಚಕ್ರದ ರೂಪದಲ್ಲಿ ಬ್ರಹ್ಮಾಂಡದ ಎಲ್ಲಕ್ಕಿಂತ ಶಕ್ತಿಶಾಲಿ ಅಸ್ತ್ರವನ್ನು ಉಡುಗೊರೆಯಾಗಿ ನೀಡುತ್ತಾರೆ. ಹಾಗಾದರೆ ಆ ಸುದರ್ಶನ ಚಕ್ರದಲ್ಲಿ ಅಂತಹದ್ದು ಏನು ಶಕ್ತಿಗಳಿದ್ದವು? ಸುದರ್ಶನ ಚಕ್ರದಲ್ಲಿ ಎಲ್ಲಕ್ಕಿಂತ ಮೊದಲ ಶಕ್ತಿ ಇದೇ ಆಗಿತ್ತು. ಅದರ ಲಕ್ಷ್ಯ ಅಭೇದವಾಗಿತ್ತು. ಸುದರ್ಶನ ಚಕ್ರವನ್ನು ಶ್ರೀಕೃಷ್ಣನ ನಂತರ ಯಾರಾದರೂ ಉಪಯೋಗಿಸಬಹುದು ಎಂದರೆ ಅದು ಕೇವಲ ರಾಧೆಗೆ ಮಾತ್ರ ಆಗಿತ್ತು. ಇದರ ಜೊತೆಗೆ ಸುದರ್ಶನ ಚಕ್ರವು ಯಾವುದೇ ತಪ್ಪು ಭಾವನೆಯಿಂದ ಕೈಗೊಳ್ಳಲಾದ ಕಾರ್ಯಗಳಿಗೆ ಸಂಯೋಗ ಮಾಡುತ್ತಿರಲಿಲ್ಲ. Vishnu Purana ದ ನಂಬಿಕೆಯ ಪ್ರಕಾರ ಸುದರ್ಶನ ಚಕ್ರದಲ್ಲಿ ಹನ್ನೆರಡು ತೀಲಿಗಳಿವೆ. ಸುದರ್ಶನ ಚಕ್ರದ ಹನ್ನೆರಡು ತೀಲಿಗಳಲ್ಲಿ ಹನ್ನೆರಡು ಆದಿತ್ಯ, ಆರು ನಾಭಿಗಳಲ್ಲಿ ಆರು ಋತು ಮತ್ತು ಎರಡು ಯುಗ ಸಮಾಹಿತವಾಗಿದೆ. ಭಗವಾನ್ ಶ್ರೀ Vishnu ವಿನ ಸುದರ್ಶನ ಚಕ್ರವು ಕೇವಲ ಮತ್ತು ಕೇವಲ ಭಗವಾನ್ ಶ್ರೀ Vishnu ವಿನ ಮೂಲಕ ಪಡೆದ ಅವತಾರಗಳಿಗೆ ಮಾತ್ರ ಧಾರಣೆ ಮಾಡಲಾಗುತ್ತದೆ. ಅದೇ ರೀತಿ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಮತ್ತು ಶ್ರೀಕೃಷ್ಣನು ದೇಹ ತ್ಯಾಗ ಮಾಡಿದಾಗ ಅವರ ಜೊತೆ ಸುದರ್ಶನ ಚಕ್ರವೂ ಕೂಡ ಭೂಗರ್ಭದಲ್ಲಿ ಸಮಾಹಿತವಾಗುತ್ತದೆ. ಈ ರೀತಿಯಾದಂತಹ ನಂಬಿಕೆಯೂ ಕೂಡ ಇದೆ. ಈಗ ಶ್ರೀ Vishnu ವಿನ ಅವತಾರವಾದ ಕಲ್ಕಿಯ ಜನನ ಯಾವಾಗ ಆಗುತ್ತದೋ ಅವರ ಜೊತೆ ಜೊತೆಗೆ ಸುದರ್ಶನ ಚಕ್ರದ ಜನ್ಮವೂ ಕೂಡ ಆಗಬಹುದು. ಸ್ನೇಹಿತರೆ, ನಿಮಗೆ ಇವುಗಳ ಬಗ್ಗೆ ಏನು ಅನಿಸುತ್ತದೆ ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ ಮತ್ತು ಇದೇ ರೀತಿ ಕೇಳದ, ಕಾಣದ, ಗೊತ್ತಿಲ್ಲದ ಕತೆಗಳಿಗಾಗಿ ನಮ್ಮ ಚಾನಲ್ ಜಿ ವಿ ಎಸ್ ಕ್ರಿಯೇಷನ್ ಅನ್ನು Subscribe ಮಾಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.